ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಸಮಸ್ತ ಕನ್ನಡ ನಾಡಿನ ಜನತೆಗೆ ಶರಣು ಶರಣಾರ್ಥಿಗಳು. ಮಾನ್ಯ ಕನ್ನಡ ನಾಡಿನ ಪ್ರಭುಗಳೇ, ಈ ದಿನ ನಾನು ನಿಮಗೆ ಒಂದು ವಿಶಿಷ್ಟವಾದ ಪಂಚಾಂಗದ ಪರಿಚಯಗಳನ್ನು ಮಾಡಿಕೊಡಲು ಪ್ರಯತ್ನ ಮಾಡುತ್ತೇನೆ. ಮೊದಲಿಗೆ ನನ್ನ ಕಿರು ಪರಿಚಯವನ್ನು ಹೇಳಿಬಿಡುತ್ತೇನೆ. ನಾನು ಜಿ ಬಿ ಅಮರೇಶ ಶಾಸ್ತ್ರಿ ಗುರೂಜಿ, ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗಕರ್ತ ಮತ್ತು ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ. ನಾನು ಜ್ಯೋತಿಷ ಉಪನ್ಯಾಸಕ. ನಮ್ಮ ಸಂಸ್ಥೆಗೆ ಕರ್ನಾಟಕ ಸಂಸ್ಕೃತ ಕಾಲೇಜಿನ ವಿಶ್ವವಿದ್ಯಾನಿಲಯದ ಮಾನ್ಯತೆ ಇರುತ್ತದೆ. ನಾನು ಸುಮಾರು 15 ವರ್ಷಗಳಿಂದ ಜ್ಯೋತಿಷ್ಯ ಶಾಸ್ತ್ರದ ತರಗತಿಗಳನ್ನು ಮಾಡುತ್ತಾ ಇದ್ದೇನೆ. ನಮಗೆ ಬೆಂಗಳೂರಿನ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಮಾನ್ಯತೆ ಇದ್ದು ಜ್ಯೋತಿಷ್ಯ ಸರ್ಟಿಫಿಕೇಟ್, ಜ್ಯೋತಿಷ್ಯ ಡಿಪ್ಲೊಮಾ, ಅಡ್ವಾನ್ಸ್ ಜ್ಯೋತಿಷ್ಯ ಡಿಪ್ಲೊಮಾ, ವಾಸ್ತು ಸರ್ಟಿಫಿಕೇಟ್, ವಾಸ್ತು ಡಿಪ್ಲೊಮಾ ಕೋರ್ಸುಗಳಿಗೆ ನಾನು ತರಬೇತಿಗಳನ್ನು ಪ್ರತಿ ವರ್ಷ ನೀಡುತ್ತಾ ಇದ್ದೇನೆ. ನಾನು ಸುಮಾರು 10 ವರ್ಷಗಳಿಂದ ಪಂಚಾಂಗವನ್ನು ಬರೆಯುತ್ತಾ ಇದ್ದೇನೆ. ಹಾಗಾದರೆ ಈ ಪಂಚಾಂಗದ ವೈಶಿಷ್ಟ್ಯ ಏನು? ಪಂಚಾಂಗ ಎಷ್ಟೊಂದು ವೈಶಿಷ್ಟ್ಯೆಯನ್ನು ಹೊಂದಿದೆ ಎಂದರೆ, ಈ ಪಂಚಾಂಗವು ಪಂಡಿತರಿಗೂ ಪಾಮರರಿಗೂ ಅತ್ಯಂತ ಮೆಚ್ಚುಗೆಯಾದಂಥ ಪಂಚಾಂಗ ಎಂದು ನಾನು ನಿಮಗೆ ಸಾಕ್ಷಿ ಸಹಿತವಾಗಿಯೂ ಆಧಾರ ಸಹಿತವಾಗಿಯೂ ಈ ದಿನ ಹೇಳಿಕೊಡುತ್ತೇನೆ. ನೋಡಿ, ಈ ಪಂಚಾಂಗದಲ್ಲಿ ಎಲ್ಲ ಕ್ಯಾಲ್ಕುಲೇಷನ್ ಗಣಿತವನ್ನು ಗಂಟೆ, ನಿಮಿಷ, ಸೆಕೆಂಡುಗಳಲ್ಲಿ ರಚಿಸಲಾಗಿದೆ. ಈ ಪಂಚಾಂಗ ಪಂಡಿತರಿಗೆ ಜನಪ್ರಿಯವಾದಂಥ ಪಂಚಾಂಗ ಎಂದು ಹೇಳಲು ಕಾರಣವೇನೆಂದರೆ, ಈ ಪಂಚಾಂಗಕ್ಕೆ ಅಂದರೆ ಶ್ರೀ ಶಾಲಿವಾಹನ ಶಕ 1945ನೇ ಶ್ರೀ ಶೋಭಕೃತ್ ನಾಮ ಸಂವತ್ಸರ ಈ ಪಂಚಾಂಗಕ್ಕೆ ಕರ್ನಾಟಕ ವಿಶ್ವವಿದ್ಯಾನಿಲಯದ ಆಗಿನ ಕುಲಪತಿಗಳಾದ ಪ್ರೊಫೆಸರ್ ವಿ ಗಿರೀಶ್ ಚಂದ್ರ ಕುಲಪತಿಗಳು ಈ ಒಂದು ಪಂಚಾಂಗಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ. ಕರ್ನಾಟಕ ನಾಡಿನ ಅತ್ಯಂತ ಶ್ರೇಷ್ಠ ಸಂತ ಜ್ಞಾನಿಗಳು, ತತ್ವಜ್ಞಾನಿಗಳು ಈ ಪ್ರತಿ ವರ್ಷ ಒಂದೊಂದು ಪಂಚಾಂಗಕ್ಕೆ, ಪ್ರತಿ ವರ್ಷದ ಪಂಚಾಂಗಕ್ಕೆ ಮುನ್ನುಡಿಯನ್ನು ಮತ್ತು ಬೆನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ. ಅದೇ ವರ್ಷದ ಪಂಚಾಂಗದಲ್ಲಿ ಅಭಿಪ್ರಾಯವನ್ನು ಬರೆದುಕೊಟ್ಟವರು ಶ್ರೀ ಶಂಕರ್ ವಿಲಾಸ ವೇದ ಮತ್ತು ಸಂಸ್ಕೃತ ಕಾಲೇಜಿನ ಪ್ರಾಂಶುಪಾಲರಾದಂಥ ವಿದ್ವಾನ್ ಪ್ರೊಫೆಸರ್ ಶ್ರೀ ಶ್ರೀನಿವಾಸ ಮೂರ್ತಿಯವರು ಅದೇ ಪಂಚಾಂಗಕ್ಕೆ, ಅದೇ ವರ್ಷದ ಪಂಚಾಂಗಕ್ಕೆ ಅಭಿಪ್ರಾಯವನ್ನು ಬರೆದುಕೊಟ್ಟಿದ್ದಾರೆ. ಅಲ್ಲದೆ ಕನ್ನಡ ನಾಡಿನ ಎಲ್ಲ ವಿದ್ವಾಂಸರು, ಸಂತರು ಸಹಿತವಾಗಿ ಈ ಪಂಚಾಂಗಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ. ಒಂದೊಂದು ವರ್ಷಕ್ಕೆ ಯಾವ ಯಾವ ವಿದ್ವಾಂಸರು, ಯಾವ ಯಾವ ಸಂತ ಮಹಂತರು ಬರೆದುಕೊಟ್ಟಿದ್ದಾರೆ ಎಂಬುದು ನಿಮಗೆ ಹೇಳುತ್ತಾ ಹೋಗುತ್ತೇನೆ. ನೋಡಿ, ಕೇವಲ 10 ವರ್ಷಗಳಲ್ಲಿ ಈ ಪಂಚಾಂಗ ಎಷ್ಟೊಂದು ಜನಪ್ರಿಯತೆಯನ್ನು ಪಡೆಯುತ್ತಾ ಇದೆ ಎಂದರೆ, ಇಡೀ ಕರ್ನಾಟಕದ 30 ಜಿಲ್ಲೆಯಲ್ಲಿಯೂ ಸಹಿತವಾಗಿ ಈ ಪಂಚಾಂಗ ನಿಮಗೆ ಸಿಗುತ್ತದೆ. ನನ್ನ ಉದ್ದೇಶವೇನೆಂದರೆ, ಪ್ರತಿಯೊಬ್ಬ ಕನ್ನಡಿಗನ ಕೈಯಲ್ಲಿ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗ ಇರಬೇಕೆನ್ನುವುದೇ ನನ್ನ ಬಯಕೆ. ಏಕೆಂದರೆ ಪಂಚಾಂಗ Is the part of integral part of Hindu community. Hindu ಧರ್ಮದ ಅವಿಭಾಜ್ಯ ಅಂಗ ಎಂಬಂತೆ ಪಂಚಾಂಗಗಳು ಇರುತ್ತವೆ. ನೋಡಿ, ನಮ್ಮ ಪಂಚಾಂಗಗಳು ಕಲ್ಯಾಣ ಕರ್ನಾಟಕದಲ್ಲಿಯೂ ಅವೈಲೇಬಲ್ ಸಿಗುತ್ತವೆ. ಸಾಮಾನ್ಯವಾಗಿ ನಾನು ಮೈಸೂರು ಭಾಗದಲ್ಲಿ ಉಪನ್ಯಾಸವನ್ನು ಮಾಡುತ್ತಾ ಇರುವುದರಿಂದ, ತರಗತಿಗಳನ್ನು ನೀಡುತ್ತಾ ಇರುವುದರಿಂದ ಈ ಹಳೆ ಮೈಸೂರು ಭಾಗದಲ್ಲಿಯೂ ಸಹಿತವಾಗಿ ನಮ್ಮ ಪಂಚಾಂಗಗಳು ಅತ್ಯಂತ ಜನಪ್ರಿಯತೆಯನ್ನು ಹೊಂದಿರುವುದು ಅಲ್ಲದೆ ಪ್ರತಿಯೊಬ್ಬ ಜ್ಯೋತಿಷಿಯು ಈ ಪಂಚಾಂಗವನ್ನು ತುಂಬ ಇಷ್ಟಪಡುತ್ತಾನೆ. ನಂತರ ಏಕೆ ಇಷ್ಟಪಡುತ್ತಾನೆ ಎಂಬುದನ್ನು ಸವಿಸ್ತಾರವಾಗಿ ಹೇಳುತ್ತಾ ಹೋಗುತ್ತೇನೆ. ಮಧ್ಯ ಕರ್ನಾಟಕದಲ್ಲಿ ಸಹಿತವಾಗಿ ನಮ್ಮ ಪಂಚಾಂಗಗಳು ಸಿಗುತ್ತವೆ. ಹೈದರಾಬಾದ್ ಕರ್ನಾಟಕ ಅಂದರೆ ಇವತ್ತಿನ ಕಲ್ಯಾಣ ಕರ್ನಾಟಕದಲ್ಲಿಯೂ ತುಂಬ ಜನಪ್ರಿಯತೆಯನ್ನು ಹೊಂದಿದ ಪಂಚಾಂಗ. ಇನ್ನು ಬೆಲ್ಗಾಂ ಕರ್ನಾಟಕದಲ್ಲಿ ಸಹಿತವಾಗಿ ನಮ್ಮ ಅನೇಕ ಮಠದ ಒಟ್ಟುಗಳು ನಮ್ಮ.